ನಾನು ಫಸ್ಟ್ ವಿಡಿಯೋದಲ್ಲಿ ಈ ಮುರುಗನ್ ಸ್ಟ್ಯಾಚು ನೋಡಿದಾಗ ತಮಿಳ್ನಾಡಿನ ಯಾವುದೋ ಒಂದು ದೇವಸ್ಥಾನದಲ್ಲಿದೆ, ಹೋಗಿ ನೋಡ್ಕೊಂಬರೋಣ ಅಂತ ಅನ್ಕೊಂಡೆ ಗುರು. ಈ ಜಾಗದಲ್ಲಿ ಮುರುಗನ್ ಸ್ಟ್ಯಾಚುನೇ ಮೇಯ್ನು ಅಂತ ಅನ್ಕೊಂಡೆ. ಒಳಗಡೆ ಬಂದು ನೋಡಿದಾಗಲೇ ಗೊತ್ತಾಯ್ತು ಈ ಗುಹೆ ಒಳಗೆ ಎಂತ ಅದ್ಭುತವಾದ ದೇವಸ್ಥಾನ ಐತೆ ಅಂತ. ಹೊರಗಡೆ ದೇಶಕ್ಕೆ ಹೋದಾಗ ನಮ್ ದೇಶದವ್ರು ಯಾರು ಒಬ್ರು ಸಿಕ್ಬಿಟ್ರೆ ಸಖತ್ ಖುಷಿ ಆಗುತ್ತೆ. ಇನ್ನ ನಮ್ ದೇವ್ರು ನೋಡೋದು ಎಷ್ಟು ಖುಷಿ ಆಗ್ಬೋದು ಹೇಳಿ.
ವಿದೇಶ ದೇವಸ್ಥಾನದ ಕಾಣಿಕೆ ಉಂಡಿ ದೊಡ್ಡದಾಗೆ ಐತಲ್ವಾ, ನನಗಿಂತ ಹೈಟ್ ಜಾಸ್ತಿ ಐತೆ. ಸೊ ಬಟ್ಟು ಕೇವ್ಸ್ಗೆ ಹೋಗ್ಬೇಕು. ಟಿಕೆಟು
KL central ಇಂದ ಬಟ್ಟು ಕೇವ್ಸ್ಗೆ ಜಸ್ಟ್ 45 ರೂಪಾಯಿಗೆ ಹೆಂಗ್ ಹೋಗೋದು ಅಂತ ನೋಡೋ ಬನ್ನಿ. ಹೊರಗಡೆ ದೇಶಕ್ಕೆ ಟೂರ್ಗೆ ಹೋಗೋಣ ಅಂತಂದ್ರೆ ನನ್ನಂತ ಮಿಡಿಲ್ ಕ್ಲಾಸ್ ಅವ್ರಿಗೆ ತಲೆಗೆ ಬರೋದು ಸಖತ್ ಕಾಸ್ಟ್ಲಿ ಗುರು, ನಾವೆಲ್ಲ ಹೋಗಕ್ಕಾಗುತ್ತಾ ಅಂತ. ಹಾಗಂತ ನನ್ನ ಕೈಲಿ ವಿದೇಶ ಸುತ್ತಕ್ಕಾಗಲ್ಲ ಅಂತ ಸುಮ್ ಕುತ್ಕೊಳ್ಳೋ ಮಗನೂ ಅಲ್ಲ ನಾನು. ನನ್ನ ಹತ್ರ ಇರೋ ಕಡಿಮೆ ಬಜೆಟ್ ಅಲ್ಲಿ ವಿದೇಶ ಸುತ್ತೋಣ ಅಂತ ಸದ್ಯಕ್ಕೆ ನಾನು ಮಲೇಷ್ಯಾ ದೇಶಕ್ಕೆ ಬಂದಿದ್ದೀನಿ. ಕಡಿಮೆ ಬಜೆಟ್ಗೆ ಮಲೇಷ್ಯಾ ಟೂರ್ನ ಹೇಗ್ ಮಾಡ್ಬೇಕು ಅಂತ ನಾನು ತುಂಬಾ ವಿಡಿಯೋಗಳಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಬರ್ತಾ ಇದೀನಿ. ನನ್ನ ಮಲೇಷ್ಯಾ ಟೂರ್ ವಿಡಿಯೋ ಸಂಪೂರ್ಣವಾಗಿ ನೀವು ನೋಡ್ತು ಅಂದ್ರೆ ಜಸ್ಟ್ ಒಂದು 30,000 ರೂಪಾಯಿಗೆ ಮಲೇಷ್ಯಾ ದೇಶನ ಒಂದು 4 ದಿನ 5 ದಿನ ಬಂದು ಸುತ್ತಾಡ್ಕೊಂಡು ಹೋಗ್ಬೋದು. ಅಷ್ಟು ಇನ್ಫಾರ್ಮೇಶನ್ ಅಂತೂ ಕೊಡ್ತಾ ಇದೀನಿ. ನೀವು ಯಾವ್ದೇ ದೇಶಕ್ಕೆ ಹೋಗಿ ಊರ್ಗೋಗಿ ಅಲ್ಲಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಕ್ ನಿಮಗೆ ಬಂತು ಅಂತಂದ್ರೆ ನಿಮ್ಮ ಸಂಪೂರ್ಣ ಟೂರ್ ಖರ್ಚನ್ನ ಒಂದ್ 20% ಆರು ಉಳಿಸಬಹುದು. ಇವಾಗ ನಾನು ಕೋಲಾಲಂಪುರ್ ಸಿಟಿಯ KL central ಇಂದ ಮಲೇಷ್ಯಾದ ವರ್ಲ್ಡ್ ಫೇಮಸ್ ಜಾಗ ಬಟ್ಟು ಕೇವ್ಸ್ ಹೋಗ್ತಾ ಇದೀನಿ. ಬಟ್ಟು ಕೇವ್ಸ್ ಅಲ್ಲಿ ಏನಿದೆ ಅಂತ ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಕೋಲಾಲಂಪುರ್ನ KL central ಹೇಗೆ ಅಂತಂದ್ರೆ ನಮ್ಮ ಬೆಂಗಳೂರಿನ ಮೆಜೆಸ್ಟಿಕ್ ಇದ್ದಂಗೆ bus, train, metro train, mono ರೈಲು ಎಲ್ಲಾನು ಒಂದೇ ಕಡೆ ಇರುವಂತ ಜಾಗ. ನಾನು ಹೋಗ್ಬೇಕಾಗಿರೋ ಜಾಗಕ್ಕೆ ಟ್ರೈನ್ ಬಂತು. ಇದು ಮೆಟ್ರೋ ಟ್ರೈನ್ ಅಲ್ಲ, ಲೋಕಲ್ ಟ್ರೈನ್. ಬಟ್ಟು ಕೇವ್ಸ್ಗೆ KL central ಇಂದ 15 ಕಿಲೋಮೀಟರ್ ಇದೆ. 15 ಕಿಲೋಮೀಟರ್ಗೆ 45 ರೂಪಾಯಿ ತಗೊಂಡಿದ್ದಾರೆ. ವಿದೇಶದಲ್ಲಿ ಇದು ಕಡಿಮೆ ಪ್ರೈಸ್. ಇದೇ ನೀವು ಟ್ಯಾಕ್ಸಿಲಿ ಹೋಗ್ಬೇಕು ಅಂತಂದ್ರೆ ಹತ್ತತ್ರ 1,000 ರೂಪಾಯಿಗಿಂತ ಜಾಸ್ತಿ ಕೊಡಬೇಕಾಗುತ್ತೆ. ನಾನು ಅದಕ್ಕೆ ಮೊದಲು ಹೇಳಿದ್ ನಿಮ್ಗೆ ವಿದೇಶದಲ್ಲೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಕ್ ಗೊತ್ತು ಅಂತಂದ್ರೆ ಕಡಿಮೆ ಬಜೆಟ್ ಅಲ್ಲಿ ಟ್ರಾವೆಲ್ ಮಾಡ್ಬೋದು ಅಂತ. 45 ರೂಪಾಯಲ್ಲಿ 1,000 ರೂಪಾಯಲ್ಲಿ ಬಟ್ಟು ಕೇವ್ಸ್ ಹೋಗೋಕ್ಕಿಂತ ಮುಂಚೆ ಮಿಸ್ ಮಾಡದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಬಟ್ಟು ಕೇವ್ಸ್ಗೆ ರೈಲ್ವೆ ಸ್ಟೇಷನ್ ಇಂದ ತುಂಬಾ ದೂರ ನಡಿಬೇಕು ಅಂತ ಅನ್ಕೊಂಡೆ. ನೋಡಿದ್ರೆ ರೈಲ್ವೆ ಸ್ಟೇಷನ್ ಇಂದ ಹೊರಗಡೆ ಬಂದ ತಕ್ಷಣ ಕಾಣಿಸ್ತಾ ಇದೆ. ಏನ್ ಗುರು ನೀನು ಮಲೇಷ್ಯಾ ದೇಶನ ಬಜೆಟ್ ಅಲ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೇ ಯಾವ್ದೋ ಒಂದು ದೇವಸ್ಥಾನ ತೋರಿಸ್ಬಿಟ್ಟು ಮಲೇಷ್ಯಾ ದೇಶ ನೋಡ್ಕೊಳ್ಳಿ ಅಂತ ಇದೀನಿ ಅಂತ ಅನ್ಕೋಬೇಡಿ. ಆಂಜನೇಯನ ಮೇಲೆ ಆಣೆ, ಇದು ಮಲೇಷ್ಯಾ ದೇಶನೇ. ಸನಾತನ ಧರ್ಮ ಪಾಲಿಸೋರು ಗೌರವಿಸೋರು ಮಲೇಷ್ಯಾ ದೇಶಕ್ಕೆ ಬಂದಾಗ ಈ ಜಾಗಕ್ಕೆ ಬರ್ದೆ ಹೋಗಲ್ಲ ಗುರು.
ಈ ಮಲೇಷ್ಯಾದ ಬಟ್ಟು ಕೇವ್ಸ್ ಬಂದರೆ ನಮ್ಮ ಇಂಡಿಯಾದಲ್ಲಿ ಯಾವುದೋ ಒಂದು ಪ್ಲೇಸಿಗೆ ದೇವಸ್ಥಾನಕ್ಕೆ ಬಂದಿರೋ ರೀತಿ ಕಾಣಿಸ್ತೈತೆ ನನಗೆ. ಸೊ ಎಲ್ಲ ಕಡೆ ದೇವಸ್ಥಾನಗಳು ಸೊ ನೋಡ್ಬೋದು. ಅದ್ರ ಜೊತೆಗೆ ಈ ಕೇವ್ಸ್ಗಳು ಭಯಂಕರವಾಗೈತೆ. ಸೊ ಮುಂದೆ ಇನ್ನೊಂದು ಭಯಂಕರವಾಗೈತೆ, ಅಲ್ಲಿಗೆ ಹೋಗೋ ಬನ್ನಿ.
ಪಾನಿಪುರಿನೂ ಸಿಗುತ್ತೆ ನೋಡಿ ಇಲ್ಲಿ. 100 ರೂಪಾಯಿ ಕೊಡಬೇಕು 5 ಪುರಿಗೆ. ಆರ್ವಿ ನೀನ್ ನಿಜವಾಗ್ಲೂ ಮಲೇಷ್ಯಾಗ ಹೋಗಿದೆ ಅಂತ ಡೌಟ್ ಆಗ್ತಾ ಇದೆ ಅಂತ ಇದ್ರ ಮುಂದೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಎಳ್ನೀರ್ಗೆ 120 ರೂಪಾಯಿ ಅಂತೆ. ನಿಜವಾಗ್ಲೂ ನಿಮ್ಮ ಆರ್ವಿ ಬಜೆಟ್ ಅಲ್ಲಿ ಟೂರ್ ಮಾಡೋನು ಇದನ್ನೆಲ್ಲ ಕುಡಿಯಲ್ಲ. ನಮ್ಮೂರಲ್ಲಿ 3 ರಿಂದ 4 ಎಳ್ನೀರ್ ಬರುತ್ತೆ, ಅಲ್ಲೇ ಕುಡ್ಕೊಬಿಡವಾ.
ಮೇನ್ ವಿಷಯ ನೋಡಿ ಇಲ್ಲೈತೆ, ಮರಗಳಿಂದ ಮರೆ ಆಗೈತೆ. ಸೊ ಅಲ್ಲಿಗೆ ಹೋಗವ. ಮರಗಳು ತುಂಬ ಪಾರಿವಾಳಗಳು.
ವಿಡಿಯೋಗಳಲ್ಲಿ, ಫೋಟೋಗಳಲ್ಲಿ ಮತ್ತೆ ಸಿನಿಮಾಗಳಲ್ಲಿ ನೋಡ್ತಿದ್ದ ಜಾಗಕ್ಕೆ ನಾನು ಬಂದಾಯ್ತು ಗುರು. ನಾನು ಮೊದಲು ವಿಡಿಯೋದಲ್ಲಿ ಈ ಸ್ಟ್ಯಾಚು ಎಲ್ಲ ನೋಡ್ಬೇಕಾದ್ರೆ ತಮಿಳ್ನಾಡಲ್ಲಿ ಯಾವುದೋ ಒಂದು ದೇವಸ್ಥಾನ ಇದು, ಇಲ್ಲಿಗೆ ಹೋಗೋಣ ಅಂತ ಅನ್ಕೋತಾ ಇದ್ದೆ. ನೋಡದೆ ಇದು ಹೊರಗಡೆ ದೇಶದಲ್ಲಿದೆ ಅಂತ ಸ್ವಲ್ಪ ದಿವಸ ಆದ್ಮೇಲೆ ಗೊತ್ತಾಗಿದ್ದು ನನ್ಗೂ. ನೀವು ನಂತರನೇ ತಮಿಳ್ನಾಡಲ್ಲಿದೆ ಈ ದೇವಸ್ಥಾನ ಅಂತ ಅನ್ಕೊಂಡಿದ್ರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಕರ್ನಾಟಕದವರು ಕನ್ನಡದವರು ಈ ದೇವ್ರನ್ನ ಸುಬ್ರಹ್ಮಣ್ಯ ಸ್ವಾಮಿ ಅಂತಾರೆ, ತಮಿಳ್ನವರು ಮುರುಗನ್ ಅಂತಾರೆ, ನಾರ್ತ್ ಇಂಡಿಯನ್ನು ಕಾರ್ತಿಕೇಯನ್ ಅಂತಾರೆ. ದೈವ ಒಂದು ನಾಮ ಹಲವು ಅಷ್ಟೇ. ನಿಜವಾಗ್ಲೂ ಈ ಜಾಗಕ್ಕೆ ಬಂದು ನೋಡ್ದಾಗ್ಲೇ ಗುರು ಈ ಸ್ಟ್ಯಾಚುನ ಎಷ್ಟು ಬ್ರಹ್ಮಾಂಡವಾಗಿ ಕಟ್ಟಿದ್ದಾರೆ ಅಂತ ಗೊತ್ತಾಗೋದು. ಸುತ್ತ ಬಂಡೆಗಳ ರೀತಿ ಕಾಣಿಸುವ ಗುಹೆಗಳು, ಆ ಹಸಿರು, ಇದರ ಮಧ್ಯ ಇಷ್ಟು ದೊಡ್ಡ ಬೃಹದಾಕಾರದ ಮುರುಗನ್ ಸ್ಟ್ಯಾಚು. ಈ ಸ್ಟ್ಯಾಚುನ ಎಷ್ಟು ಡೀಟೇಲ್ಡ್ ಆಗಿ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆ ಕಲೆಗಾರನ್ಗೆ ಬೆಲೆ ಕಟ್ಟಕ್ ಚಾನ್ಸೇ ಇಲ್ಲ ಬಿಡಿ. ಇಷ್ಟು ದೊಡ್ಡ ಸ್ಟ್ಯಾಚುನ ನಿರ್ಮಾಣ ಮಾಡಿರೋರ ದೊಡ್ಡ ಮನ್ಸು ಏನು ಅಂತಂದ್ರೆ ಇದಕ್ಕೆ ಯಾವ್ದೇ ಎಂಟ್ರಿ ಫೀಸ್ ಇಲ್ಲ ಗುರು. ಯಾರು ಬೇಕಾದ್ರೂ ಬಂದು ಫ್ರೀಯಾಗಿ ನೋಡ್ಕೊಂಡು ಹೋಗ್ಬೋದು. ಪ್ರಪಂಚದಲ್ಲೇ ಅತಿ ಎತ್ತರವಾದ ಮುರುಗನ್ ಸ್ಟ್ಯಾಚು ಅಂತ ಗುರು. ನಮ್ಮ ಭಾರತದಲ್ಲೇ ಇಷ್ಟು ಎತ್ತರದ ಸ್ಟ್ಯಾಚು ಇಲ್ವಂತೆ. 140 ಅಡಿ ಇದೆ. 2006ನೇ ಇಸ್ವಿಲಿ ಇನಾಗ್ರೇಟ್ ಆಗಿದೆ. ಇಷ್ಟು ದೊಡ್ಡ ಸ್ಟ್ಯಾಚುನ ಈ ರೇಂಜಿಗೆ ಬಂದು ಫೋಟೋ ತೆಗಿಬೋದು ಅಂತ ಗೊತ್ತಿರಲಿಲ್ಲ ಗುರು. ನೀನೇ ತೋರಿಸ್ಕೊಟ್ಟಿದ್ದು. ಯಾವ ಸಂದಿಲ್ ಬಂದು ಫೋಟೋ ತೆಗಿತಾವ್ರು ನೋಡಿ. ಇಷ್ಟು ದೂರ ಬಂದ್ಬಿಟ್ಟು ಈ ಸ್ಟ್ಯಾಚು ನೋಡ್ಕೊಂಡು ಹೋಗ್ಬಿಟ್ರೆ ಮುರುಡೇಶ್ವರಕ್ಕೆ ಹೋಗ್ಬಿಟ್ಟು ಹೊರಗಡೆಯಿಂದ ಮುರುಡೇಶ್ವರ ಸ್ಟ್ಯಾಚು ನೋಡ್ಕೊಂಡಂಗೆ ಆಗುತ್ತೆ. ಬನ್ನಿ ಮೈನ್ ದೇವಸ್ಥಾನಕ್ಕೆ ಹೋಗೋಣ. ಹೌದು, ಮುರುಗನ್ ದೇವಸ್ಥಾನ ಇರೋದು ಮುಂದ್ಗಡೆ ನಿಮಗೆ ಕಲರ್ಫುಲ್ ಮೆಟ್ಲುಗಳೆಲ್ಲ ಕಾಣಿಸ್ತಾ ಇದೆ ನೋಡಿ. ಆ ಮೆಟ್ಲೆಲ್ಲ ಹತ್ಬಿಟ್ಟು ಆ ಗುಹೆ ಒಳಗೆ ಹೋಗ್ಬೇಕು. ಸೊ ಬನ್ನಿ ಹೋಗವ. ಈ ಮುರುಗನ್ ಸ್ಟ್ಯಾಚು ಈ ಜಾಗದ ಅಟ್ರಾಕ್ಷನ್ ಅಷ್ಟೇ. ಸೊ ಮೇನ್ ದೇವಸ್ಥಾನ ಮೇಲ್ಗಡೆ ಇದೆ. ಒಂದಷ್ಟು 200-300 ಮೆಟ್ಲಷ್ಟು ಹತ್ತು ಹೋಗ್ಬೇಕು. ಹೋಗೋ ಬನ್ನಿ.
ಮೆಟ್ಲನ್ನ ಹತ್ಬೇಕು ಅಥವಾ ಬರಪ್ಪ. ಇಷ್ಟು ದೂರ ಬಂದಮೇಲೆ ಇಷ್ಟು ಹತ್ತಕ್ಕಾಗಲ್ಲ ಅನ್ನೋಕ್ಕಾದ್ದ? ಹತ್ತವ ಹತ್ತವ.
ಈ ಊರಲ್ಲಿ ಸುಮ್ಮನೆ ಕೂತ್ಕೊಂಡ್ರು ಬೆವರ್ತಾ ಇರುತ್ತೆ, ಇನ್ನು ಮೆಟ್ಲೆಲ್ಲ ಹತ್ಕೊಂಡ್ಮೇಲೆ ಬೆವ್ರದೇ ಇರುತ್ತಾ? ಬನ್ನಿ, ದೇವಸ್ಥಾನದ ಹತ್ರ ಬಂದಾಯ್ತು, ಒಳಗಡೆ ಹೋಗೋಣ. ಯಾವ ಯಾವ ದೇವ್ರುಗಳೆಲ್ಲ ಐತೆ ಅಂತ ನೋಡೋಣ. ಮುರುಗನ್ ದೇವ್ರಂತೂ 100% ಇರುತ್ತೆ. ಈ ಜಾಗಕ್ಕೆ ಬಂದು ನೋಡಿದ್ಮೇಲೆ ಗೊತ್ತಾಯ್ತು ಈ ಥರದೊಂದು ಗುಹೆಯಲ್ಲಿ ಏನೇನೆಲ್ಲ ಐತೆ ಅಂತ. ಇಷ್ಟು ದೊಡ್ಡ ದೇವಸ್ಥಾನ ಐತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗುರು. ಬನ್ನಿ, ತಡ ಮಾಡದೆ ದೇವಸ್ಥಾನದೊಳಗೆ ಹೋಗ್ಬಿಡವ. ಮಲೇಷಿಯಾ ದೇಶದ ಕುಲಾಲಂಪುರ್ ಸಿಟಿಯ ಗುಹೆ ಒಳಗೆ ನಮ್ಮ ದೇವಸ್ಥಾನ. ಬನ್ನಿ ಹೋಗವ. ಹೊರಗಡೆ ಬಿಸಿಲಿಲ್ಲ ಅಂದ್ರೂ ಹೆವಿ ಕಾವೈತೆ, ಒಳಗಡೆ ಈ ಗುಹೆಯಲ್ಲಂತೂ ಒಳ್ಳೆ ಟೆಂಪ್ರೇಚರ್ ಗುರು, ತಣ್ಣಗೈತೆ ಮಾತ್ರ. ದೇವ್ರ ದರ್ಶನನೂ ಆಯಿತು, ಜೊತೆಗೆ ಪ್ರಸಾದನೂ ಸಿಕ್ತು. ಕಡಲೆಕಾಳು ಉಸ್ಲಿ ಮತ್ತು ಪಂಚಾಮೃತ ಕೊಟ್ಟವ್ರೆ. ಫಾರಿನಲ್ಲಿ ನಮ್ಮ ದೇವ್ರು ನೋಡಾಯ್ತು, ಸೊ ನಮ್ಮ ಪ್ರಸಾದನೂ ತಿನ್ಕೊಬಿಡವ ಬನ್ನಿ. ಈ ಬಟು ಕೇವ್ಸ್ ಒಳಗಡೆ ಬಂತು ಅಂತಂದರೆ ಮೇಲ್ಗಡೆ ಎರಡು ದೇವಸ್ಥಾನ ಇದೆ. ಒಂದು ಮೈನ್ ಮುರುಗನ್ ಟೆಂಪಲ್ಲು, ಇನ್ನೊಂದು ಸ್ವಲ್ಪ ಸ್ಟೆಪ್ ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಸೊ ಬನ್ನಿ, ಅಲ್ಲಿ ಆ ದೇವಸ್ಥಾನ ಇದೆ, ದೇವರಿದೆ ಅಂತ ನೋಡ್ಬಿಡವ.
ವಿದೇಶ ದೇವಸ್ಥಾನದ ಕಾಣಿಕೆ ಉಂಡಿ ದೊಡ್ಡದಾಗೆ ಐತಲ್ವ, ನನಗಿಂತ ಹೈಟ್ ಜಾಸ್ತಿ ಐತೆ.
ಬಟ್ಟು ಕೇವ್ಸ್ಗೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 9 ಗಂಟೆವರೆಗೂ ಎಂಟ್ರಿ ಇರುತ್ತೆ. KL central ಇಂದ ಬಸ್ಸು ಅಥವಾ ಟ್ರೈನಲ್ಲಿ ಆರಾಮಾಗಿ ಬರ್ಬೋದು. ಅಪ್ ಅಂಡ್ ಡೌನ್ ಬರೀ 100 ರೂಪಾಯಿ ಒಳಗಡೆ ಬರ್ಬೋದು. ಜೊತೆಗೆ ಇಲ್ಲಿ ದೇವಸ್ಥಾನಕ್ಕೆ ಯಾವುದೇ ಎಂಟ್ರಿ ಫೀಸ್ಗಳಿಲ್ಲ, ಆರಾಮಾಗಿ ಬಂದು ಸುತ್ಕೊಂಡು ಹೋಗ್ಬೋದು. ಬಟ್ಟು ಕೇವ್ಸ್ಗೆ ಬಂತು ಅಂದ್ರೆ ಒಂದು 3 ಇಂದ 4 ಅವರ್ಸ್ ಆರಾಮಾಗಿ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಕರೆಕ್ಟಾಗಿ ಸಂಜೆ ಮಂಗಳಾರತಿ ಟೈಮಿಗೆ ನಾನು ಹೋಗಿದ್ದೆ. ಸೊ ದೇವ್ರಿಗೆ ಮಂಗಳಾರತಿ ನಡೀತಾ ಇದೆ. ಈ ಗುಹೆ ಒಳಗಿರೋ ದೇವಸ್ಥಾನಕ್ಕೆಲ್ಲ ಬರಬೇಕು ಅಂದ್ರೆ, ವಯಸ್ಸಾದವ್ರು ಬರಬೇಕು ಅಂದ್ರೆ ಸ್ವಲ್ಪ ಮೆಟ್ಲತ್ತ ಕಷ್ಟ ಆಗ್ಬೋದು. ನನ್ನ ಹತ್ರ ಅಂತೂ 360 ಡಿಗ್ರಿ ಕ್ಯಾಮ್ರಾ ಇಲ್ಲ, ಆದರೂ 360 ಡಿಗ್ರಿ ತೋರಿಸ್ತೀನಿ ನಿಮಗೆ. ನೋಡಿ, ಸಖತ್ ಅದ್ಭುತವಾಗೈತೆ ಮಾತ್ರ ದೇವಸ್ಥಾನ. ಇರೋಂಥ ಜಾಗ, ಗುಹೆ ನಿಜವಾಗ್ಲೂ ಸಖತ್ ಖುಷಿ ಆಗೋಯ್ತು ನನಗಂತೂ. ಮೇಲ್ಗಡೆ ಗುಹೆ ಒಳಗೆ ಮುರುಗನ್ ಟೆಂಪಲ್ಗಳೆಲ್ಲ ಇದೆ. ಸೊ ಕೆಳಗಡೆ ಬಂತು ಅಂದ್ರೆ ನಿಮಗೆ ಗಣೇಶನ ದೇವಸ್ಥಾನ, ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಇದೆ. ಜೊತೆಗೆ ಮದುವೆ ಚೌಟ್ರಿಗಳು, ಪ್ರತಿಯೊಂದು ವ್ಯವಸ್ಥೆಗಳೆಲ್ಲ ಐತೆ. ಸೊ ಮಲೇಷ್ಯಾಗೆ ಬಂದ್ ಬೇಕಾದ್ರೆ ಮದುವೆ ಆಗ್ಬೋದು. ಇದೆಲ್ಲ ದೇವಸ್ಥಾನ ತಮಿಳವರ ಕಂಟ್ರೋಲಲ್ಲ ಇದೆ. ಈ ಬಟ್ಟು ಕೇವ್ಸಲ್ಲಿ ಆಂಜನೇಯ ಸ್ವಾಮಿ ಸ್ಟ್ಯಾಚು ಜೊತೆಗೆ ಶ್ರೀರಾಮನ ದೇವಸ್ಥಾನನೂ ಇದೆ. ಸದ್ಯಕ್ಕೆ ದೇವಸ್ಥಾನ ಕ್ಲೋಸ್ ಆಗಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಆಂಜನೇಯನಿಗೆ ಮತ್ತು ಶ್ರೀರಾಮನಿಗೆ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಸೊ ಬಂದಾಯಿತು.
ನೋಡಿದ್ರು ವಿಡಿಯೋನ? ಮಲೇಷ್ಯಾ ದೇಶದ ವರ್ಲ್ಡ್ ಫೇಮಸ್ ಜಾಗ ಬಟ್ಟು ಕೇವ್ಸ್ಗೆ ಬಂದಾಯ್ತು, ಮುರುಗನ್ ಸ್ಟ್ಯಾಚುನು ನೋಡಾಯ್ತು, ಹಾಗೆ ಬೆಟ್ಟದ ಮೇಲೆ ಹೋಗಿ ಮುರುಗನ್ ದೇವಸ್ಥಾನನೂ ನೋಡಾಯ್ತು. ಖಂಡಿತ ಹೊರಗಡೆ ದೇಶಕ್ಕೆಲ್ಲ ಬಂದು ಸುತ್ತೋದು ಕಾಸ್ಟ್ಲಿನೇ, ಆದರೆ ನಾವು ಅನ್ಕೊಂಡಷ್ಟಂತೂ ಕಾಸ್ಟ್ಲಿ ಅಲ್ಲ. ನೋಡ್ದಲ್ವಾ, ಇಷ್ಟೆಲ್ಲ ಜಾಗನ ಜಸ್ಟ್ ಒಂದು 100 ರೂಪಾಯಿಲಿ KL ಸೆಂಟ್ರಲಿಂದ ಬಂದು ಆರಾಮಾಗಿ ಸುತ್ಕೊಂಡು ಹೋಗ್ಬಿಡ್ತಾ ಇದ್ದೀನಿ. ಈ ವಿಡಿಯೋನಾರ ಇಷ್ಟ ಆಯಿತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in Kannada ಅಂತ. ನಮಸ್ಕಾರಗಳು.